ಇವತ್ತು ನಾವು ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ ಏನಂದರೆ, ಈ ನಮ್ಮ ಚಿಕ್ಕಜಾಲ ಗ್ರಾಮದ ಸರ್ವೆ ನಂಬರ್ 73/2ರಲ್ಲಿ ಉದಯಶಂಕರ್ ಅನ್ನೋರು 2000ನೇ ಇಸ್ವಿಯಲ್ಲಿ 1 ಎಕರೆ ಜಮೀನು ಖರೀದಿ ಮಾಡ್ತಾರೆ. ಅದು GPA notary ಮಾಡಿಸ್ಕೊತಾರೆ. ನಂತರ ಬಂದ್ಬಿಟ್ಟು ಆ ಜಾಗದಲ್ಲಿ ಮಿನಿಮಮ್ಮು ಸಾರ್ವಜನಿಕ ಮಾರಾಟ ಮಾಡೋಕ್ಕೆ ಸೈಕಲ್ ಮಾಡ್ತಾರೆ, ಲೇಔಟ್ ಮಾಡ್ತಾರೆ. ಆ ಸೈಕಲ್ ಮಾಡಬೇಕಾದ್ರೆ ಮಿನಿಮಮ್ ಅಂದರೆ ಒಂದು 20ರಿಂದ 24 ಸೈಕಲ್ ಮಾಡ್ಬೋದು 1 ಎಕರೆಯಲ್ಲಿ. ಅದನ್ನು ಹೊರತುಪಡಿಸಿ 62 ಸೈಕಲ್ ಮಾಡ್ತಾರೆ. ಅಲ್ಲಿಗಂದರೆ ಇದೊಂದು 20, 24 ಅಂದರೆ ಇನ್ನೂ 40 ಸೈಕಲ್ ಎಕ್ಸ್ಟ್ರಾ ಮಾಡ್ತಾರೆ ಅವರು. ಅದು ಕಾನೂನು ಬಾಹಿರ ಅದು. ಯಾಕಂದ್ರೆ ಸರ್ಕಾರಿ ಜಾಗಗಳನ್ನೆಲ್ಲ ಸೇರಿಸಿ ಮಾಡಿಬಿಟ್ಟಾರೆ. ಆಮೇಲೆ ಇದರಲ್ಲಿ ನಮ್ಮ ಪಂಚಾಯತಿಯಲ್ಲಿನೂ ಸಹ ಖಾತೆಗಳು ಮಾಡಿಬಿಟ್ಟಿದ್ದಾರೆ. ಪಂಚಾಯತಿಯಲ್ಲಿ ಅಂದರೆ ಸುಮಾರು ಒಂದು 20, 22 ಮಾಡಿದ್ರೆ 62 ಸೀರಿಯಲಾಗಿ ಮಾಡಿಬಿಟ್ಟಾರೆ ಖಾತೆಗಳನ್ನ. ಖಾತೆಗಳು ಮಾಡಿ ಸರ್ಕಾರಿ ಜಮೀನು ಈ ಥರ ಗುಳು ಮಾಡ್ತಾರಂದರೆ ಇನ್ನು ಕರೀಂಲಾಲ್ ತೆಲುಗಿಗೂ ಇವ್ರಿಗೇನು ವ್ಯತ್ಯಾಸ ಇದೆ ನನಗೆ ಅರ್ಥ ಆಗ್ತಾಯಿಲ್ಲ. ಸರ್ಕಾರಿ ಜಾಗನ ಈ ಥರ ಗುಳಿ ಮಾಡ್ಕೊಂಡು ಹೋಗ್ತಾಯಿದ್ರೆ ಇವ್ರೇನಾಗಬೇಕು? ಇವರು ಒಬ್ಬ ತಾಲೂಕು ಪಂಚಾಯತಿ ಎಕ್ಸ್ ಮೆಂಬರು ಮತ್ತು ಕಾಂಗ್ರೆಸ್ಸಿನಲ್ಲಿ ಒಳ್ಳೆ ಧೀಮಂತ ನಾಯಕರು ಇವರು. ನಮ್ಮ ಕೃಷ್ಣ ಬೈರೇಗೌಡರು ಶಿಷ್ಯರು. ಕಂದಾಯ, ಯಾಕಂದ್ರೆ ಕಂದಾಯ ಸಚಿವರು ಇದ್ದಾರೆ, ನಾವೇನು ಬೇಕಾ ಮಾಡ್ಕೊಳ್ಬೇಕಂತಂತೇಳಿ ಏನು ಇವ್ರೇನು ಸರ್ಕಾರ ಏನೋ ಇವ್ರು ಕೊಂಡ್ಕೊಂಡವ್ರ ಫುಲ್ ಎಲ್ಲ ಇವ್ರದೇನಾ? ಇವ್ರು ಸರ್ಕಾರ ಏನು 5 ವರ್ಷ ಆಡಳಿತ ಮಾಡೋಗಿ ಇನ್ನು 5 ವರ್ಷ ಬಿಟ್ಟು ಹೋಗ್ತಾ ಇರಬೇಕು. ಬೇರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದ ಅಡಿಯಲ್ಲಿ ಏನು ಬರ್ತಿದ್ದಾರೆ ಅದರಂತ ಹೋಗ್ತಾ ಇರಬೇಕು. ಇವ್ರು ನಮ್ಮದೇ ಸಿಕ್ತು ನಮ್ಮದೇ ಅಂತ ಮಾಡ್ಕೊಂಡ್ರೆ ಇದು ಯಾರಿಗೆ ಹೇಳೋರು ಕೇಳೋರು ಯಾರು ಇಲ್ಲ ಅನ್ಕೊಂಡವ್ರ? ಇದು ಕಾನೂನು ಬಾಹಿರವಾಗಿರ್ತದೆ. ದಯವಿಟ್ಟು ಇದೆಲ್ಲ ಮಾಡಬಾರ್ದು. ಉದಯಶಂಕರ್ ಏನು ಮಾಡಿದಾರೆ, ಇವತ್ತು ನಾವು ಸುಮಾರು 9 ಜನ ಸಚಿವರುಗಳಿಗೆ, ಮಂತ್ರಿಗಳಿಗೆ, ಅಧಿಕಾರಿಗಳಿಗೆ ಮೆಮೊರಾಂಡಮ್ ಇವತ್ತು ಕೊಡ್ತಾ ಇದ್ವಿ. ಈ ಮೆಮೊರಾಂಡಮ್ ಕೊಟ್ಟು ಒಂದು ವಾರಗಳ ಕಾಲ ವ್ಯವಸ್ಥಿತವಾಗಿ ಏನಾದ್ರು ಸರ್ಕಾರ ಏನಾದ್ರು ಇವ್ರ ಬಗ್ಗೆ ಧ್ವನಿಗೂಡಿಸಿ ಕ್ರಮ ಕೈಗೊಂಡಿಲ್ಲ ಅಂದರೆ ಫ್ರೀಡಮ್ ಪಾರ್ಕಲ್ಲಿ ಉಗ್ರವಾದ ಅಂತ ಹೋರಾಟವನ್ನು ಟಮಟೆ ಚಳುವಳಿ ಮೂಲಕ ಮಾಡೇ ಮಾಡ್ತೀವಿ ನಾವು. ಇದಕ್ಕೆ ಯಾವ ಒಂದು ಇಂಜಿರಲ್ಲ, ಇದು ವ್ಯವಸ್ಥಿತವಾಗಬೇಕು. ನಂತರ ಸರ್ವೆ ನಂಬರು 139/1, 139/2ರಲ್ಲಿ ಒಂದು ಅಪಾರ್ಟ್ಮೆಂಟ್ ಕಟ್ತಾರೆ ಅಕ್ರಮವಾಗಿ. ಅವರು ಆ ಜಾಗದಲ್ಲಿ ಅಕ್ರಮವಾಗಿ ಕಟ್ಟಿದ್ದಲ್ದ ಸರ್ಕಾರಿ ಜಾಗ 7 ಗುಂಟೆನೂ ಒತ್ತುವರಿ ಮಾಡ್ಕೊತಾರೆ ಸರ್ವೆ ನಂಬರ್ 76ರಲ್ಲಿ. ಈ ಒತ್ತುವರಿ ಮಾಡ್ಕೊಂಡು ಅಪಾರ್ಟ್ಮೆಂಟ್ ಎಲ್ಲ ನಿರ್ವಹಣೆ ಆದಮೇಲೆ ಇದು ಖಾತೆ ಮಾಡಬೇಕಲ್ಲ ಪಂಚಾಯತಿಗಳಿಂದ. ಪಂಚಾಯತಿ ಮಾಡೋಕ್ಕೆ ಅಧಿಕಾರಿಗಳು ನಿರಾಕರಿಸಿದಾಗ ಇವರು ಉದಯಶಂಕರ್ ಮತ್ತು ಇತರರೆಲ್ಲ ಮಧ್ಯಪ್ರವೇಶಿಸಿ ಈ ಅಪಾರ್ಟ್ಮೆಂಟ್ ಮಾಲೀಕರಿಂದ ಲಂಚ ತಗೊಂಡು ನಾವು ಮಾಡ್ಕೊಡ್ತೀವಿ ಅಂತಂತೇಳಿ PDO ಅವ್ರಿಗೆ ಹೋಗಿ ಬೆದರಿಕೆ ಹಾಕ್ತಾರೆ. ಅವರು ಕಾನೂನು ಉಲ್ಲಂಘನೆ ಮಾಡಿ ನಾವು ಮಾಡೋಕ್ಕೆ ಬರಲ್ಲ ಸರ್ ಅಂತ ಅವ್ರು ಹೇಳಿದಾಗ ಅವ್ರೇನು ಹೇಳ್ತಾರೆ ಅಂತ ಅದಕ್ಕೆ ಇದು ಕಾನೂನು ಚೌಕಟ್ಟಲ್ಲಿ ನಾವು ಮಾಡೋಕ್ಕೆ ಬರಲ್ಲ ಅಂದಾಗ ಆಮೇಲೆ ಅವ್ರ ವಿರುದ್ಧವಾಗಿ ಹೋರಾಟ ಮಾಡೋಕ್ಕೆ ಹೋಗ್ತಾರೆ. ನಾವು ಇದಕ್ಕೆಲ್ಲ ನಾವು ತಲೆಗುಡ್ಸಲ್ಲ, ಕೈಗೂಡ್ಸೋಕೆ ಹೋಗಲ್ಲ. ವ್ಯವಸ್ಥಿತವಾಗಿ ನಾವು ಏನಾಗಬೇಕು ಆ ಕೆಲಸಗಳಾಗಲಿ, ಕಾನೂನು ಚೌಕಟ್ಟಲ್ಲಾಗಲಿ, ಆಮೇಲೆ ಅವ್ರು ಮಾಡ್ತಾ ಇರೋದು ಕಾನೂನು ಬಾಹಿರವಾಗಿರ್ತದೆ. ದಯವಿಟ್ಟು ಇಂಥ ಕೆಲಸಗಳಿಗೆಲ್ಲ ಕಡಿವಾಣ ಹಾಕ್ಬೇಕಂತೇಳಿ ನಾವು ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಬೇಕಾಯ್ತು. ಅದ್ರ ಮುಖಾಂತರ ನಾವು ಇವತ್ತು ಪೂರ್ವಭಾವಿಯಾಗಿ ಮತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಪತ್ರಿಕಾಗೋಷ್ಠಿಯ ಮುಖಾಂತರ ಏನು ಪ್ರಚಾರಗಳಾಗುತ್ತೆ, ಈ ಪ್ರಚಾರನ ಸರ್ಕಾರದ ಗಮನಕ್ಕೆ ಹೋಗಿ ಉದಯಶಂಕರ್ಗೆ ಗಲ್ಲು ಶಿಕ್ಷೆ ಆಗಬೇಕಂತೇಳಿ ನಮ್ಮ ಪಣ ತೊಡ್ತೀವಿ. ಅವ್ರಿಗೆ ಶಿಕ್ಷೆ ಆಗೋರು ನಾವು ಹೋರಾಟ ಅಂತ ಬಿಡಲ್ಲ. ಜೈ ಭೀಮ್ ಅಖಿಲ ಭಾರತ ಸಿದ್ಧವಾಗಿದೆ. ಇದು ಶಾಂಪೂಲಾಗಿ ತೋರಿಸ್ತೀವಿ. ಮುಂದಿನ ದಿನಗಳಲ್ಲಿ ನಾವು ರಾಷ್ಟ್ರ ಮಟ್ಟದಲ್ಲಿ ಇದು ಹೋರಾಟ ಮಾಡೇ ಮಾಡ್ತೀವಿ, ಬಿಡಲ್ಲ. ಸೋನಿಯಾ ಗಾಂಧಿ ಗಂಟ ಇವರು ವಿಚಾರಣೆ ಮುಡಿಸ್ತೀವಿ, ಅದೊಂದು ನಾವು ಬಿಡಲ್ಲ. ಜೈ ಭೀಮ್, ಜೈ ಭಾರತ್, ಜೈ ಅಂಬೇಡ್ಕರ್.
ದಲಿತ ಕ್ರಿಯಾ ಸಮಿತಿ ವತಿಯಿಂದ ಇವತ್ತು ಈ ಕಾರ್ಯಕ್ರಮಕ್ಕೆ ಎಲ್ಲ ಪತ್ರಿಕೆ ಮಾಧ್ಯಮದವರು ಬಂದಿದ್ದಾರೆ. ಅವ್ರಿಗೂ ಸಹ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರೋಣ.